Suryakanta versus Chandrakanta.
ಅತಿ ಆಸೆ ಸೊಸೆ magical golden makeup kit. ಒಂದಿನ ಬೆಳಗ್ಗೆ ಚಂದ್ರಕಾಂತಂ ನೀರ್ ಬಿಂದಿಗೆ ಎತ್ಕೊಂಡು ಆಚೆ ಹೋಗ್ತಿದ್ಲು. ಅದನ್ ನೋಡಿದ್ ಸೂರ್ಯಕಾಂತಂ, ಬಿಂದಿಗೆ ಎತ್ಕೊಂಡು ಎಲ್ಲೋಗ್ತಿದ್ಯೇ? ಚಂದ್ರಮಂಡಲಂ ಮೇಲೆ ಅತ್ತೆ. ಏನೇ ಅತ್ತೆ ಹತ್ರನೇ ಜೋಕಾ? ಮತ್ತೆ ಇನ್ನೇನತ್ತೆ, ಬಿಂದಿಗೆ ಎತ್ಕೊಂಡು ಎಲ್ಲೋಗ್ತಾರೆ ಆಚೆ ನೀರ್ ಹಿಡ್ಕೊಂಬರಕ್ಕೆ? ಅಬ್ಬೋ, ಏನೇ ಇವತ್ತು ಫುಲ್ ಜೋಶಲ್ಲಿದ್ಯಾ? ಏನಾಯ್ತಾ? ನಿಮ್ ಮಗನ್ನ ಯಾವಾಗ ಏನ್ ಕೇಳಿದ್ರು ಇವಾಗಲ್ಲ ಬೇರೆ ದಿನ, ಇವಾಗಲ್ಲ ನಾಳೆ ಅಂತ ಹೇಳ್ತಾನೆ. ಸರಿ, ಏನ್ ಕೇಳಿದ್ಯೇ? ನನ್ ಸೊಂಟಕ್ಕೆ ಸೊಂಟ ಚೇನ್ ಮಾಡ್ಸಕ್ ಕೇಳ್ದೆ. ಆ ಮಾತ್ ಕೇಳಿದ ತಕ್ಷಣ ಸೂರ್ಯಕಾಂತ ಫುಲ್ ಶಾಕ್ ಆಗಿ, ಹಾ ಬರೀ ಸೊಂಟದ ಚೈನ್ ಸಾಕಾ ಇಲ್ಲ ಕಿರೀಟ ಬೇಕಾ? ಇವಾಗ ಬರೀ ಸೊಂಟದ ಚೈನ್ ಕೇಳ್ದೆ ಅತ್ತೆ. ಓ ಹೌದಾ, ಸರಿ ಆಯ್ತು, ನಾನ್ ಹೇಳ್ತೀನಿ ಬಿಡು ನಿನ್ ಸೊಂಟದ ಚೈನ್ ಮಾಡ್ಸಕ್ಕೆ. ಹೋಗು, ನೀನ್ ನೀರ್ ತಗೊಂಬಮ್ಮ. ಆಯ್ತು ಸರಿ ಅಂತ ಹೇಳಿ ನೀರ್ ಸೇದೋ ಬಾವಿ ಹತ್ರ ಬಂದು ಆ ಬಾವಿ ಹತ್ರ ಹಗ್ಗ ಕಟ್ಟಿರುವ ಬಕೆಟ್ನ ಬಾವಿಯೊಳಗಡೆ ಬಿಸಾಕಿ ನೀರ್ನ ಸೇತಾ ಇರ್ತಾಳೆ. ನೀರ್ ಸೇತಿರೋವಾಗ ಆ ಬಕೆಟಲ್ಲಿ ಒಂದ್ ದೊಡ್ಡ ಪೆಟ್ಟಿಗೆ ಸಿಗುತ್ತೆ. ಅದನ್ ನೋಡಿ ಇವಳಿಗೆ ಫುಲ್ ಆಶ್ಚರ್ಯ ಆಗುತ್ತೆ. ಹಾ, ಏನಿದು, ಹಳೆ ಕಾಲದ ಪೆಟ್ಟಿಗೆ ತರ ಇದೆ ಅಲ್ವಪ್ಪ? ಒಂದ್ ವೇಳೆ ಬಂಗಾರ ವಜ್ರ ಎಲ್ಲ ಇದೆಯೇನೋ? ಹಾ, ಅತ್ತೆ ನೋಡಿಲ್ಲ ಅಲ್ವಾ? ಹಾ, ಇದನ್ನ ನನ್ ರೂಮ್ ಒಳಗಡೆ ಎತ್ಕೊಂಡೋಗಿ ನೋಡೋಣ. ಹ್ಮ್ ಹಂಗಂತ ಅನ್ಕೊಂಡು ಆ ಪೆಟ್ಟಿಗೆನ ಸೀರಿಯಲ್ ಬಚ್ಚಿಟ್ಕೊಂಡು ಮೆತ್ತಗ್ ನಡೀತಾ ಅವ್ರ ರೂಮ್ಗ್ ಬರ್ತಾಳೆ. ಬಂದು ಅರ್ಜೆಂಟ್ ಅರ್ಜೆಂಟ್ ಆಗಿ ಓಪನ್ ಮಾಡ್ತಾಳೆ. ಅದ್ರಲ್ಲಿರೋದನ್ ನೋಡಿ ನಿರಾಶೆಯಿಂದ, ಹಾ ಛ, ಯಾವ ಬಂಗಾರನೋ ವಜ್ರನೋ ಇರುತ್ತೆ ಅನ್ಕೊಂಡೆ, ನೋಡಿದ್ರೆ ಇದು ಮೇಕಪ್ ಕಿಟ್ಟಾ? ಇದ್ಯಾಕಪ್ಪ ಅಲ್ಲೋಯ್ತು? ಇಷ್ಟ ಹಳೇದಾಗ ಅಲ್ಲಿ ಯಾಕೆ ಬಿದ್ದಿದೆ? ಮೇಕಪ್ ಕಿಟ್ಟಿಂದ ನನ್ಗೇನು ಕೆಲ್ಸ ಇಲ್ಲ ಅಂತ ಅನ್ಕೊಂಡು ಅದನ್ನ ಕೆಳಗಡೆ ಬಿಸಾಕ್ತಾಳೆ. ಆ ಪೆಟ್ಟಿಗೆ ಮಂಚದ ಕೆಳಗಡೆನೆ ಬಿದ್ದಿತ್ತು. ಮತ್ತೆ ಚಂದ್ರಕಾಂತ ಯಾವಾಗಿನ ತರ ಅವಳ ಕೆಲ್ಸ ಅವಳು ಮಾಡ್ಕೋತಾ ಇದ್ಲು. ಹಂಗೆ ಎರಡ್ ದಿನ ಕಳ್ದೋಯ್ತು. ಒಂದಿನ ಬೆಳಗ್ಗೆ ಚಂದ್ರಕಾಂತಂ, ಅತ್ತೆ ನಾನ್ ಮಾರ್ಕೆಟ್ಗೆ ಹೋಗಿ ತರಕಾರಿ ತರ್ತೀನಿ. ಆಯ್ತು ಹೋಗ್ಬಾ ಹಂಗಂತೇಳಿ ಕಳ್ಸ್ಕೊಡ್ತಾರೆ. ಚಂದ್ರಕಾಂತ ಒಂದ್ ಬ್ಯಾಗ್ ಎತ್ಕೊಂಡು ಮಾರ್ಕೆಟ್ಗೆ ನಡ್ಕೊಂಡ್ ಹೋಗ್ತಾ ಇರ್ತಾಳೆ. ಹೋಗ್ತಿರುವಾಗ ದಾರಿಯಲ್ಲಿ ಸೀನು ಅಂತ ಒಬ್ರು ಫೋನಲ್ಲಿ ಯಾರತ್ರನೋ ಮಾತಾಡ್ತಾ ಇರ್ತಾರೆ.
ಏನ್ ಹೇಳಿ, ಯಾರೂ ಬಿಳಿ ಮನುಷ್ಯರಿಲ್ಲ, ಎಲ್ಲ ಕಪ್ಪೇ ಇದ್ದಾರೆ. ನಮ್ಮ ಕುಟುಂಬವೇ ಕಪ್ಪು ಕುಟುಂಬವಾಗಿದೆ, ಅದಕ್ಕೆ ಎಲ್ಲರ ಬಣ್ಣ ಒಂದೇ ತರ ಇದೆ. ಅದಕ್ಕೆ ನೀನೇನ್ ಮಾಡ್ತೀಯಾ? ನಂಗೇನು ಮಾಡಲು ಆಗಲ್ಲ, ಅದೇ ಕಷ್ಟ ಅಲ್ವೇ. ನನ್ನ ಮಗಳ ಮದುವೆ ಆಗೋದಿದೆ, ಎಲ್ರೂ ಕಪ್ಪು ಕುಟುಂಬದವರೊಟ್ಟಿಗೆ ಸಂಬಂಧ ಬೆಳೆಸುವುದಿಲ್ಲ ಅಂತ ಹೇಳ್ತಿದ್ದಾರೆ. ಮಗಳನ್ನು ನೋಡದೆ ಹಿಂದೆ ಓಡಿ ಹೋಗ್ತಾ ಇದ್ದಾರೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಬಣ್ಣ ಬದಲಾಯಿಸಲು ಎಷ್ಟು ಕ್ರೀಮನ್ನು ಹಾಕಿ ಆಯ್ತು, ಎಷ್ಟು ವೈದ್ಯರನ್ನು ಕೂಡ ನೋಡಿ ಆಯ್ತು.
ಯಾವುದೇ ಮ್ಯಾಜಿಕ್ ಇಲ್ಲದೆ ನಮ್ಮ ಬಣ್ಣ ಕೂಡ ಬದಲಾಗೋದಿಲ್ಲ, ನಮ್ಮ ಮಗಳ ಮದುವೆ ಕೂಡ ಆಗೋದಿಲ್ಲ.
ಹಂಗಂತ ಅವನ್ ಕಷ್ಟ ಎಲ್ಲ ಹೇಳ್ಕೊತಿರ್ತಾನೆ. ಆ ಮಾತ್ ಕೇಳಿಸ್ಕೊಂಡಿದ್ದ ಚಂದ್ರಕಾಂತಂ, ಹಾ ಐಡಿಯಾ, ನನ್ನ ಹತ್ರ ಇರುವ ಮೇಕಪ್ ಕಿಟ್ನ ತಗೊಂಡ್ ಹೋಗಿ ಮ್ಯಾಜಿಕ್ ಮೇಕಪ್ ಕಿಟ್ ಅಂತ ಕೊಟ್ಬಿಡಣ, ಅವಾಗ ತುಂಬಾ ದುಡ್ಡು ಕೊಡ್ತಾನೆ, ಅವಾಗ ಸೊಂಟ ಚೇಂಜ್ ಮಾಡಿಸ್ಕೋಬೋದು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಅವನತ್ರ ಹೋಗಿ, ಅಣ್ಣ ಅಣ್ಣವ್ರೇ ಇಲ್ ನೋಡಿ,
ಯಾರಮ್ಮ?
ನೀವು ಅವಾಗ್ಲೇ ಫೋನಲ್ಲಿ ಮಾತಾಡ್ತಿದ್ರಲ್ವಾ, ನಾನೆಲ್ಲ ಕೇಳಿಸ್ಕೊಂಡೆ, ನಿನ್ ಸಮಸ್ಯೆಗೆ ಪರಿಷ್ಕಾರ ನನ್ನತ್ರ ಇದೆ ಹಂಗಂತಂದ್ಲು. ಅದನ್ ಕೇಳಿದ ತಕ್ಷಣ ಶ್ರೀನು ಶಾಕ್ ಆಗ್ತಾನೆ.
ಏನು ನಿಜವೇ? ಒಂದು ಹೇಳಿ ಪುಣ್ಯ ಕಟ್ಕೊಳ್ಳಿ ಅಮ್ಮ.
ಪುಣ್ಯ ಕಟ್ಕೊಳ್ಳೋದು, ಉಪ್ಪಿನಕಾಯಿ ಕಟ್ಕೊಳ್ಳೋದು ಇದೆಲ್ಲ ನಮ್ಗ್ ಬೇಕಾಗಿಲ್ಲ, ದುಡ್ಡು ಬೇಕು ದುಡ್ಡು.
ಎಷ್ಟಾದ್ರೂ ತೊಂದರೆ ಇಲ್ಲ, ಅದೇನು ಹೇಳಿ ಅಮ್ಮ.
ಹೇಳೋದೇನ್ ಬೇಕಾಗಿಲ್ಲ, ನನ್ನತ್ರ ಒಂದು ಮ್ಯಾಜಿಕಲ್ ಮೇಕಪ್ ಕಿಟ್ ಇದೆ, ಅದ್ರಿಂದ ಮೇಕಪ್ ಹಾಕೊಂಡ್ರೆ ಸಾಕು, ತಾರ ಡಬ್ಬ ಸಹ ಅಂದವಾಗಿ ತಯಾರಾಗುತ್ತೆ.
ಎಷ್ಟೇ ಹಣ ಆಗ್ಲಿ ಆ ಮ್ಯಾಜಿಕಲ್ ಕಿಟ್ ನಂಗೇ ಕೊಡಿ.
ಹಾಗಾದ್ರೆ ನಾಳೆ ಇದೇ ಟೈಮ್ಗೆ ಇಲ್ ಬನ್ನಿ ಹಂಗಂತೇಳಿ ತರಕಾರಿ ತಗೊಂಡ್ ಮನೆಗೋಗ್ತಾಳೆ. ಮನೆಗೋದ್ಮೇಲೆ ಆ ಮೇಕಪ್ ಕಿಟ್ನ ಎತ್ಕೊಂಡು ಚೆನ್ನಾಗ್ ತೊಳೆದು ತೊಳೆದು ಅದನ್ನ ಸೂಪರಾಗಿ ತಯಾರ್ ಮಾಡ್ತಾಳೆ. ಹಾ, ಇವಾಗಿದನ್ ತೋರಿಸಿದ್ರೆ ಯಾರಾದ್ರೂ ಮ್ಯಾಜಿಕಲ್ ಮೇಕಪ್ ಕಿಟ್ ಅಂತ ನಂಬ್ಲೇಬೇಕು. ನಾಳೆ ಇದನ್ನ ಅವನಿಗೆ ಕೊಟ್ಬಿಟ್ಟು ದುಡ್ಡು ತಗೊಂಡ್ಬಿಡ್ತೀನಿ ಹಂಗಂತ ಅನ್ಕೋತಿದ್ಲು. ಅವಳು ಅನ್ಕೊಂಡಂಗೆ ಆ ಮೇಕಪ್ ಕಿಟ್ನ ಶ್ರೀನುಗೆ ದುಡ್ಗೆ ಮಾರ್ಬಿಡ್ತಾಳೆ. ಆ ದುಡ್ಡು ತಗೊಂಡು ಮನೆಗ್ ಸಹ ಬಂದ್ಬಿಡ್ತಾಳೆ. ಎರಡ್ ದಿನ ಕಳ್ದೋಗುತ್ತೆ. ಚಂದ್ರಕಾಂತ ದುಡ್ಡಿನ ಪೆಟ್ಟಿಗೆ ನೋಡ್ತಾ, ಈ ದುಡ್ಡಿಂದ ಏನ್ ಬೇಕಾದ್ರೂ ತಗೋಬೋದಪ್ಪ ಹಂಗಂತ ಮನ್ಸಲ್ಲಿ ಅನ್ಕೋತಿರುವಾಗ ಆಚೆಯಿಂದ
ಏನಮ್ಮ, ಹೊರಗೆ ಬನ್ನಿ, ಹೊರಗೆ ಬನ್ನಿ.
ಹಂಗಂತ ಜೋರಾಗಿ ಯಾರೋ ಕೂಗಾಡ್ತಾ ಇದ್ರು. ಅದಕ್ಕೆ ಚಂದ್ರಕಾಂತಂ ಸೂರ್ಯಕಾಂತಂ ಇಬ್ರು ಆಚೆ ಬರ್ತಾರೆ. ಆಚೆ ನಿಂತ್ಕೊಂಡು ಕಿರ್ಚ್ತಾ ಇರೋದು ಸೀನು. ಅವನ ನೋಡಿದ ತಕ್ಷಣ ಚಂದ್ರಕಾಂತಂಗೆ ಫುಲ್ ಟೆನ್ಷನ್ ಆಗ್ಬಿಡುತ್ತೆ. ಅಯ್ಯೋ, ಇವನ್ಗೆ ನಿಜ ಗೊತ್ತಾಗ್ಬಿಡ್ತಾ, ಹಾಗಾದ್ರೆ ಎಲ್ಲ ದುಡ್ಡು ಮತ್ತೆ ಇವನು ವಾಪಸ್ ಕೊಡ್ಬೇಕಾ, ಛೇ ಹಂಗಂತ ಮನ್ಸಲ್ಲಿ ಅನ್ಕೋತಿರುವಾಗ ಸೂರ್ಯಕಾಂತ, ಏನಪ್ಪಾ ಏನ್ ಬೇಕು?
ಏನಾಯ್ತಾ? ನಿಮ್ಮ ಸೊಸೆ ನನ್ನ ತಲೆ ಹಾಳು ಮಾಡಿ ಮ್ಯಾಜಿಕಲ್ ಕಿಟ್ ಅಂತ ಹೇಳಿ ಇದನ್ನ ಹಾಕಿದ್ರೆ ಎಲ್ರೂ ಬಿಳಿ ಆಗ್ತಾರಂತ ಹೇಳಿದ್ಲು. ಹಾಗೂ ಹತ್ತು ಲಕ್ಷ ರೂಪಾಯಿ ತೆಗೆದುಕೊಂಡ್ಲು. ಇದನ್ನ ಹಾಕಿದ್ಮೇಲೆ ಬಿಳಿಯಲ್ಲ, ನಾವು ಇನ್ನೂ ಕಪ್ಪಾಗಿದ್ದೇವೆ.
ಆ ಮಾತ್ ಕೇಳಿ ಸೂರ್ಯಕಾಂತಂ ಶಾಕ್. ಏನು ನನ್ ಸೊಸೆ ಅಷ್ಟ್ ದೊಡ್ಡ ಕೆಲ್ಸ ಮಾಡಿದ್ಲಾ
ನಾನು ಅದೇ ಹೇಳ್ತಿರೋದಲ್ವಾ, ನನ್ನ ಹತ್ತು ಲಕ್ಷ ರೂಪಾಯಿ ಕೊಟ್ಟುಬಿಡಿ, ಇಲ್ಲಾಂದ್ರೆ ನಾನು ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಹಾಕಿ ಬಿಡ್ತೇನೆ.
ಹಂಗಂತೇಳಿ ಆ ಮೇಕಪ್ ಕಿಟ್ನ ಸೂರ್ಯಕಾಂತಂಗೆ ತೋರಿಸ್ತಾನೆ. ಸೂರ್ಯಕಾಂತಂ ಅದನ್ ನೋಡಿ ಚಂದ್ರಕಾಂತಂ ಹತ್ರ, ಚಂದ್ರಕಾಂತಂ ತಪ್ಪು ಮಾಡಿದೀನಿ ಅಂತ ಭಾವನೆಯಿಂದ ತಲೆ ತಗ್ಗಿಸ್ಕೋತಾ, ನನ್ನಂಗ್ ಕ್ಷಮ್ಸಿ ಅತ್ತೆ, ಹೆಂಗಾದ್ರೂ ನನ್ನನ್ ಈ ಸಮಸ್ಯೆಯಿಂದ ಕಾಪಾಡಿ ಅತ್ತೆ ಹಂಗಂತ ಮೆತ್ತಗ ಅಂತಿದ್ಲು. ಹೌದು, ಇದು ಮ್ಯಾಜಿಕಲ್ ಮೇಕಪ್ ಕಿಟ್ ಅಲ್ಲ,
ನಾನು ಅದೇ ಹೇಳ್ತಿದ್ದೀನಲ್ಲ.
ಇದು MAGICAL GOLDEN MAKEUP KIT. ಆ ಮಾತ್ ಕೇಳಿದ ತಕ್ಷಣ ಇಬ್ರೂ ಶಾಕ್ ಆಗ್ತಾರೆ. ಮ್ಯಾಜಿಕಲ್ ಗೋಲ್ಡನ್ ಮೇಕಪ್ ಕಿಟ್ಟಾ? ಹೌದು, ಇದು MAGICAL GOLDEN MAKEUP KIT. ಈ ಮ್ಯಾಜಿಕ್ ಕೆಲ್ಸ ಮಾಡ್ಬೇಕಂದ್ರೆ ಫಸ್ಟ್ ಈ ಪೆಟ್ಟಿಗೆ ಗೋಲ್ಡನ್ ಕಲರಲ್ಲಿ ಇರ್ಬೇಕು. ಇರಿ ಹಂಗಂತ ಹೇಳಿ ಒಳಗಡೆ ಹೋಗಿ ಗೋಲ್ಡನ್ ಕಲರ್ ತಗೊಂಬಂದು ಪೆಟ್ಟಿಗೆಗೆ ಹಚ್ತಾಳೆ. ತಗೊಳ್ಳಿ, ಇವಾಗಿದ್ರಿಂದ ಮೇಕಪ್ ಹಾಕೊಳ್ಳಿ, ಪಕ್ಕ ಬೆಳ್ಳಗಾಗ್ತೀರಾ, ಇದೇ ನನ್ ಗ್ಯಾರಂಟಿ ಹಂಗಂತೇಳಿ ಸೀನುಗ್ ಕೊಡ್ತಾಳೆ. ಸೀನು ಆ ಬಾಕ್ಸ್ ತಗೋತಾ,
ಹಿರಿಯರು, ಅದಕ್ಕೆ ನಾನು ನಿಮ್ಮ ಮಾತಿನ ಮೇಲೆ ವಿಶ್ವಾಸ ಇಡ್ತೇನೆ. ಏನಾದರೂ ಆಗ್ಲಿಲ್ಲ ಅಂದ್ರೆ ನಾಳೆ ಪುನಃ ಬರ್ತೇನೆ.
ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ತಾನೆ. ಅವ್ನ್ ಹೋಗಿದ ತಕ್ಷಣ ಚಂದ್ರಕಾಂತಂ, ಅತ್ತೆ ನಿಜವಾಗ್ಲೂ ಅದು ಮ್ಯಾಜಿಕಲ್ ಮೇಕಪ್ ಕಿಟ್ಟಾ? ಹೌದೇ, ಅದು ನಮ್ ಪೂರ್ವಿಕರು ಯೂಸ್ ಮಾಡಿದ್ ಮ್ಯಾಜಿಕಲ್ ಮೇಕಪ್ ಕಿಟ್ ಕಣೆ. ಎಲ್ಲೋ ಕಳ್ದೋಗಿರತ್ತೆ ಅಂತ ನಾನು ಹುಡ್ಕೋದ್ ಬಿಟ್ಬಿಟ್ನೆ, ಕೊನೆಗೆ ಅದ್ ನಿನ್ಗ್ ಸಿಕ್ಕಿದೆ ನೋಡು. ಹ ಹೌದತ್ತೆಮ್ಮ, ಮೊನ್ನೆ ಬಾವಿಯಲ್ ಸಿಕ್ತು. ಹೌದೇ, ತುಂಬಾ ದಿನದಿಂದ ನೀರಲ್ಲಿತ್ತಲ್ವಾ, ಅದಕ್ಕೆ ಅದ್ರ ಕಲರ್ ಹೋಗಿದೆ. ಅದು ಕೆಲ್ಸ ಮಾಡ್ಬೇಕಂದ್ರೆ ಗೋಲ್ಡನ್ ಕಲರಲ್ಲಿ ಇರ್ಬೇಕು, ಅದು MAGICAL GOLDEN MAKEUP KIT ಅಲ್ವಾ ಹಂಗಂತ ಹೇಳ್ತಿರುವಾಗ ಚಂದ್ರಕಾಂತ ಮನ್ಸಲ್ಲಿ, ಛ, ನಿಜವಾಗ್ಲೂ ಅದ್ ಮ್ಯಾಜಿಕಲ್ ಮೇಕಪ್ ಕಿಟ್ ಅಂತ ತಿಳಿದಿದ್ರೆ ಕೋಟಿ ರೂಪಾಯಿಗಾದ್ರೂ ಅದನ್ ಮಾರ್ತಿದ್ದೆ. ಛ, ಅನವಸರವಾಗಿ ನಾನ್ ತಪ್ಪು ಮಾಡ್ಬಿಟ್ನಲ್ವಪ್ಪ ಹಂಗಂತ ನಿರಾಸೆ ಪಡ್ತಾ ಇದ್ಲು.